ರೀ, ನಿನ್ನೆ ಲಗ್ನದಾಗ ನಮ್ಮ ಗೆಳತಿ ಭೇಟಿಯಾಗಿದ್ಲು. ಆಕಿ ಗಂಡು ಮಕ್ಳು ಆಗಿಲ್ಲಂತ್ರಿ. ನಮ್ಮ ಪ್ರತೀಕ ನೋಡಿ ಭಾಳ ಖುಷಿ ಪಟ್ಟಳ್ರಿ. ಆಕಿ ಏನ್ರ ಗಂಡು ಮಕ್ಳು ಆದ್ರ ನಮ್ಮ ಪ್ರತೀಕ್ ನಂಗೆ ಆಗ್ಬೇಕಂತ ನೋಡ್ರಿ.
ಆಯ್ತು, ಹಂಗಾದ್ರೆ ಆಕಿನ ಎಲ್ಲಿ ಕರೆಸ್ತೆ, ನಾನು ಎಲ್ಲಿಗೆ ಹೋಗ್ಬೇಕು? ಏನ್ಲೇ ಇದ, ಯಾವಾಗ ನೋಡಿದ್ರು ಫೋನ್ ಹಿಡ್ಕೊಂಡು ಕುಂತಿರ್ತೀವಿ ಕೈಯಾಗ. ಹೊಟ್ಟೆ ಹಸ್ದ್ ನನಗೆ ಏನ ಮಾಡಿಲ್ಲ ಊಟಕ್ಕೆ.
ಲಗ್ನ ಆಗಿ ಇಷ್ಟು ವರ್ಷ ಆತ, ನೀವು ಹೇಳಿದ್ದೆಲ್ಲ ಮಾಡ್ತೀನಿ. ನನ್ನ ಸಲುವಾಗಿ ಏನಾರ ಮಾಡಿರಿ ನೀವು?
ನಿಮ್ಮ ಮನ್ಯಾಗಿನವ್ರಕ್ಕಿಂತ ಹೆಚ್ಚು ಕೆಲಸ ನಾ ಮಾಡಿ ನೀನು.
ಹೌದಾ? ಅಂಥದ್ದು ಏನು ಮಾಡಿಯಪ್ಪ? ನಮ್ಮ ಮನೆಯವ್ರು ಮಾಡ್ಲಾರ್ದಂಥ ಕೆಲಸ ನನ್ನ ಸಲುವಾಗಿ ನೀ ಏನು ಮಾಡಿ?
ನಿಂದ ಆಧಾರ್ ಕಾರ್ಡು ನಾ ಮಾಡ್ಸೀನಿ, ನಿನ್ನ ವೋಟರ್ ID ನಾ ಮಾಡ್ಸೀನಿ, ರೇಷನ್ ಕಾರ್ಡ್ದಾಗ ನಿನ್ನ ಹೆಸರು ಇದ್ದಿದ್ದಿಲ್ಲ, ನಿನ್ನ ಹೆಸರು ನಾ ಹಾಕ್ಸೀನಿ. ರೇಷನ್ ಕಾರ್ಡ್ದಾಗ ಇದ್ದ ಹೆಸರು ನಿಮ್ಮ ತೋರ್ ಮನೆ ತಕ್ಷಣ ಹೋಗಿ ನೋಡು ಅಂತ ಮತ್ತೆ ನನಗೆ ಕೇಳ್ತಿ ನನ್ನ ಸಲುವಾಗಿ ಏನು ಮಾಡೀನಿ ಅಂತ ಹೇಳಂತ. ಒಳಗೆ ಹೋಗಿ ಏನಾರು ಅಡುಗೆ ಮಾಡೋದು.
ಅಣ್ಣ, ನಂತರ ಚಂದಿರೋದು ಒಂದು ಕಷ್ಟನೇ ನೋಡು. ಏ ಗೆಳೆಯ, ನನ್ನ ಗೆಳೆಯ, ನೀ ಸಿಂಗಲ್ ಆಗೇ ಸಾಯ್ತಿ, ಹಿಂಗ ಕಿಸಿ ಬ್ಯಾಡೋ ಅಂಜಿ ಓಡತಾಳ ಪೋರಿ. ನಿಂದೈತೋ ಚಪ್ಪಲದಂತ ಮಾರಿ, ನೀ ತಿಳ್ಕೊಂಡಿ ನಿನ್ನಷ್ಟಕ್ಕೆ ನೀ ಬಾರಿ. ಹುಡುಗರ ಮುಂದ ಹೋಗಬೇಡ ಇನ್ನೊಂದು ಸಾರಿ. ನಿಂಗ ಮ್ಯಾಗ ಜಾಗ ಖಾಲಿ, ಸುಡುಗಡದಾಗ ಜಾಗ ಖಾಲಿ, ಏನಂತೀ?
ಮೇಡಮ್, ಇವತ್ತು ನಿಮ್ ಕ್ಯಾರೆಕ್ಟರ್ ಏನು ಅಂತಂದ್ರೆ ನಿಮ್ಗೆ ಮಾತು ಬರಲ್ಲ, ಮೂಗಿ ತರ ಆಕ್ಟ್ ಮಾಡ್ಬೇಕು, ಸರಿನಾ? ಸರಿನಾ? ಸರಿನಾ?
ಏಯ್ ಡಬ್ಬ ನನ್ ಮಗನೇ, ಯಾರ ಮೂಗಿರ್ ಮಾತಾಡ್ತಾರ?
500 ರೂಪಾಯಿ ಟೀ, 500 ರೂಪಾಯಿ ಟೀ, ಬನ್ನಿ ಬನ್ನಿ, ಬೇಗ ಬನ್ನಿ, ಖಾಲಿ ಆಗ್ತಾ ಇದೆ.
ಏನು 500 ರೂಪಾಯಿ ಟೀನಾ? ಯಾವ ಹುಚ್ಚರೇ ಕುಡಿತಾರೆ 500 ರೂಪಾಯಿ ಕೊಟ್ಟು ಟೀನಾ?
ತಗೊಳಕ್ಕ 500 ರೂಪಾಯಿ, ಒಂದ್ ಸ್ಪೆಷಲ್ ಟೀ ಕೊಡಕ್ಕ.
ಮುಂದೆ ಎಂದು ಕುಡಿಯಲ್ಲ, ಹಿಂದೆ ಎಂದು ಕುಡ್ದಿರಲ್ಲ.
ಅಲ್ಲ ಕಡೆ, ಅವ್ನಿಗೇನು ಹುಚ್ಚ? 500 ರೂಪಾಯಿ ಕೊಟ್ಟು ಟೀ ಕುಡಿತಾ ಇದ್ದಾನೆ. ನಾವು ಟ್ರೈ ಮಾಡೋಣ.
ಏನ್ ಮೇಡಮ್ 500 ರೂಪಾಯಿ ಟೀ ಅಲ್ಲ ಅಷ್ಟೊಂದು ಸ್ಪೆಷಲ್?
ಅದ್ ಹೇಳಿದ್ರೆ ಗೊತ್ತಾಗಲ್ಲಪ್ಪ, ಒಂದ್ಸರಿ ಕುಡ್ದ್ ನೋಡ್ ಗೊತ್ತಾಗುತ್ತೆ.
ಸರಿ, ನನ್ಗೊಂದು 500 ರೂಪಾಯಿ ಟೀ ಕೊಡಿ.
ತಗ ಸ್ಪೆಷಲ್ ಟೀ.
ನಾರ್ಮಲ್ ಆಗೈತೆ ಟೀ, ಇದ್ರಲ್ಲಿ ಏನ್ ಸ್ಪೆಷಲ್?
ಈ ಟೀ ಎಲ್ಲರಿಗೂ ಟೇಸ್ಟ್ ಗೊತ್ತಾಗಲ್ಲಪ್ಪ. ಯಾವ ಹುಡುಗ ಒಂದೇ ಹುಡುಗಿ ನಿಯತ್ತಾಗಿ ಲವ್ ಮಾಡ್ತಾನ ಅವ್ರಿಗೆ ಮಾತ್ರ ಈ ಟೀ ಟೇಸ್ಟ್ ಗೊತ್ತಾಗಲ್ಲ.
ಹೌದು ಗುರು, ಅವ್ರು ಹೇಳಿದ್ ನಿಜ.
ಏ ಬೇಬಿ, ಟೀ ಸಕ್ಕತ್ತಾಗಿದೆ ಬೇಬಿ.
ಈ ಬಾರಿ ಫಸ್ಟ್ ಇಲ್ಲಿಂದ ಹೊಟ್ಟೋಗೋಣ.
ಎಲ್ಲಕ್ಕ ನನ್ ಕಮಿಷನ್?
ತಗ 100 ರೂಪಾಯಿ. ಹೋಗ್, ಹೊಸ ಬಕ್ರ ಬರ್ತಾವ್ರೆ.
ಪ್ರಭಾ, ನಿಮ್ಮ ಮಗ ನಮ್ಮನೆ ಕಿಟಕಿ ಗ್ಲಾಸ್ ಹೊಡೆದಾಗಿದ್ದಾನೆ.
ಅಯ್ಯೋ, ನನ್ ಮಗನ್ ಸ್ವಲ್ಪ ತಲೆ ಸರಿ ಇಲ್ಲ.
ಮತ್ತೆ ನಿಮ್ಮನೆ ಗ್ಲಾಸ್ ಹೊಡೆದಾಕ್ಬೋದಾಗಿತ್ತಲ್ಲ.
ಅಯ್ಯೋ, ಅಷ್ಟ್ ತಲೆ ಕೆಟ್ಟಿಲ್ಲ ಅವನ್ಗೆ.
ಏನ್ರಿ ಇದು?
ಬೇಬಿ, ನನ್ ಮನೇಲಿ ಎಷ್ಟ್ ಚೆನ್ನಾಗಿ ಡ್ಯಾನ್ಸ್ ಮಾಡ್ತೀನಿ ಗೊತ್ತಾ? ನಿನ್ ಗುರ್ತು ಹಿಡಿಯಕ್ಕೆ ಆಗಲ್ಲ.
ಹ್ಞೂ ಬೇಬಿ, ಮೇಕಪ್ ಹೋಗ್ಬಿಡುತ್ತಲ್ಲ ಅದಕ್ಕೆ. ನಿಂದೆ ತಪ್ಪು.
ಯಾವಾಗ್ಲೂ ನೀನ್ ನನ್ ಜೊತೆ ಜಗಳ ಮಾಡ್ತಾನೆ ಇರ್ತೀಯ. ಇರು, ನಮ್ಮ ಅಮ್ಮಂಗ್ ಫೋನ್ ಮಾಡ್ತೀನಿ. ಹಲೋ ಮಮ್ಮಿ, ನಾನು ನಿಮ್ ಮನೆಗ್ ಬರ್ತಾ ಇದ್ದೀನಿ 3-4 ತಿಂಗಳು. ನನ್ಗೆ ಯಾವಾಗ್ಲೂ ಏನಾದ್ರೂ ಜಗಳ ಮಾಡ್ಕೊಂಡಿರಕ್ಕಾಗಲ್ಲ.
ಇರು, ಜಗಳ ನನ್ ಮಗ ತಾನೇ ಮಾಡಿರೋದು, ಶಿಕ್ಷೆ ಅವನ್ಗೆ ಆಗ್ಬೇಕು. ನಾನೇ 6 ತಿಂಗಳು ಅಲ್ಲಿಗೆ ಬರ್ತಾ ಇದ್ದೀನಿ.
ಏನ್ರಿ ಇದು?
ಏನ್ರಿ? ಆ ಪೂಜಾನ್ ಫೋಟೋಗ್ ಲೈಕ್ ಯಾಕ್ ಮಾಡಿ?
ಏನ?
ಉರಿಯತ್ತತ್ಲಾ ನಿನಗೆ ಹೊಟ್ಯಾಗ ಉರಿಯತ್ತತ್ಲಾ?
ಇಲ್ಲ.
ಗೊತ್ತೈತ್ ನನಗ, ನಿನ್ನ ಹೊಟ್ಯಾಗ ಹಂಗ ದಗ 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 ಅಂತ ಉರಿಯತ್ತತಿ.
ಇಲ್ಲ, ಹಂಗ ಕೇಳ್ದೆ.
ಹಂಗಾರ ಒಂದ್ ಕಪ್ ಚಾ ಮಾಡ್ಕೊಂಬರು.
ಹೋಗ್ಲಾ, ಆ ಪೂಜಿಗ ಹೇಳೋಗ್ಲಾ, ಲೈಟ್ ಮಾಡ್ತಾನಂತ, ಲೈಕ್ ಮಾಡ್ತಾನ ಆಕಿ ಫೋಟೋ. ಹೋಗ್, ಆಕಿಗ ಚಾ ಮಾಡ್ಕೊರಂತ ಹೇಳ.
ನಮ್ ಹುಡುಗಿ IPL trophy ಇದ್ದಂಗ, ನಾ RCB team ಇದ್ದಂಗ.
ಆಕಿ ನಿನಗ್ ಸಿಗಂಗಿಲ್ಲ, ನೀ ಆಕಿ ಹಿಂದ್ ಬೆನ್ನತ್ತದ್ ಬಿಡಂಗಿಲ್ಲ.
ಅವನವನ ಆದ್ರೂ ಈ ಸಲ ಕಪ್ ನಮ್ದ.
ಒಂದಿಷ್ಟು ಮಂದಿ ಆಸ್ತಿ ಸಂಬಂಧ ಜಗಳ ಮಾಡ್ತಾರ, ಇನ್ ಕೆಲವೊಂದಿಷ್ಟು ಮಂದಿ ರೊಕ್ಕದ ಸಂಬಂಧ ಜಗಳ ಮಾಡ್ತಾರ. ಗಂಡ ಹೆಂಡತಿ ಇಬ್ರ ಏನು ಕಾರಣ ಇರ್ಲಾರ್ದ ಜಗಳ ಮಾಡ್ತಾರ.
ಆಟೋ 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 ಆಟೋ, ಬನ್ನಿ ಬನ್ನಿ ಬನ್ನಿ. ಹಾ ಮೇಡಮ್, ಬನ್ನಿ ಬನ್ನಿ, ಆಟೋ ಇದೆ. ಎಲ್ಲ ಹೋಗ್ಬೇಕು ಮೇಡಮ್?
HSR ಹೋಗ್ಬೇಕು. ಎಷ್ಟು ತಗೊಂತೀಯಪ್ಪ?
HSR 300 ರೂಪಾಯಿ ಆಗುತ್ತೆ ಮೇಡಮ್.
300 ರೂಪಾಯ? ಮತ್ತೆ ಲಗೇಜ್ ಎಷ್ಟು ತಗೊಂತೀಯಪ್ಪ?
ಏ, ಲಗೇಜ್ಗೆಲ್ಲ ಕಾಸು ತಗೊಳ್ಳಲ್ಲ ಮೇಡಮ್, ಲಗೇಜ್ ನಾ ಫ್ರೀ ಆಗಿ ಹಾಕೊಂಡು ಹೋಗ್ತೀನಿ.
ಹೌದಾ? ನಾನ್ ನಡ್ಕೊಂಡ್ ಬರ್ತೀನಿ. ಈ ಲಗೇಜ್ ನ HSR ಅಲ್ಲಿ ಹಾಕ್ಬಿಡಪ್ಪ ಸ್ವಲ್ಪ.
ಮಗಳೇ, ಡೈಲಿ ಹಸುವಿನ ಹಾಲು ಕುಡಿದ್ರೆ ಬುದ್ಧಿಶಕ್ತಿ ಹೆಚ್ಚಾಗುತ್ತಂತೆ ಮಗಳೇ.
ಏಯ್ ಸುಮ್ನಿರಪ್ಪ, ಹಾಗಾದ್ರೆ ಈ ಕರು ಡಾಕ್ಟರ್ ಇಂಜಿನಿಯರ್ ಆಗ್ಬೇಕಿತ್ತು, ಇಲ್ಲ ಯಾಕಿರ್ತಿತ್ತು?
ಮದ್ವಿ ಆಗವ್ರ ಕೇಳ್ರಿ ಇಲ್ಲಿ, ನಿಮ್ ಹೆಂಡತಿ ನಿಮಗೆಲ್ಲಾ ಕೊಡ್ತಾಳ, ಆದ್ರ ಒಂದ ಕೊಡಂಗಿಲ್ಲ. ಏನಂತ ವಿಚಾರ ಮಾಡಾಕತ್ತೀರನ? ನೆಮ್ಮದಿ ಕೊಡಂಗಿಲ್ಲ ಕಾಕ.
ಲಗ್ನಕ್ಕಿಂತ ಪೈಲ ಒಂದು ಕೊಡ ನೀರ್ ತಂದಿಲ್ಲ ನಾವು ತವ್ರ ಮನ್ಯಾಗ. ಅದೇ ಗಂಡ ಮನ್ಯಾಗ ಮಾಡ್ರಿ ಬುಟ್ಟಿಗಟ್ಲೆ ಚಪಾತಿ, ಮಾಡ್ರಿ ಬುಟ್ಟಿಗಟ್ಲೆ ರೊಟ್ಟಿ, ಕುಟ್ರ ಕಲಿಗಟ್ಲೆ ಚಟ್ನಿ, ಒತ್ರಿ ಇವ್ರ ಗಂಟ್ಲಾಗ ಖರೇನಿ. ರೀ, ನಾ ಮಾಡೋ ಅಡಿಗೆ ಒಳಗ ನಿಮ್ಗೆ ಏನೇನ್ ಇಷ್ಟ ರೀ?
ಹಾ, ಬದನಿಕಾಯಿ ಪಲ್ಯ, ಹಾಗಲಕಾಯಿ ಪಲ್ಯ ಮತ್ತ್ ಹಸಿ ಮೆಣಸಿನ್ಕಾಯಿ ಚಟ್ನಿ.
ಹೌದ್ರಿ, ನನಗ್ ಏನೇನ್ ಇಷ್ಟ ಗೊತ್ತೇನ್ರಿ?
ನನಗ್ ನಿಂದ ಏನು ಕೇಳೋದೇ ಇಲ್ಲ.
ಕೇಳ್ರಿ ಕೇಳ್ರಿ.
ಏನ್ ಹೇಳು?
ನನಗಿಲ್ರಿ 40,000 ಮತ್ 45,000 ಅಂದ್ರ ಭಾಳ ಇಷ್ಟ ನೋಡ್ರಿ. ಖರೀನಿ. ಈ ನೀವು ಗಣಮಕ್ಳು ಹೆಂಡ್ರ ತವ್ರ ಮನಿಗ್ ಹೋದಾಗ ದೊಡ್ಡ ರಾಜ ಹೋದಂಗ ಹೋತಿರಿ, ಏನ್ ದೊಡ್ಡ ಡಾನ ಹುಲಿ ಕಟ್ಟದವ್ರಂಗ. ನಿಮಗ್ ನೋಡ ಅವ್ರು ನಮ್ ತವ್ರ ಮನಿಯವರು ಇರ್ಲಿ ತಗೋ ಹಳ್ಯಾ ಬಂದನತ್ತೇನ್ ಏನಾರ ಅಂದ್ರುನು ಅನಸ್ಕೊಂಡು ನಿಮಗ್ ಮಾನ ಪಾನ ರೆಸ್ಪೆಕ್ಟ್ ಎದಕ್ ಕೊಡ್ತಾರ ಗೊತ್ತದೇನ್ರಿ? ಯಾಕಂದ್ರ ಅವ್ರಿಗೆ ಗೊತ್ತಿರ್ತದ ಅವ್ರ ಮಗಳು ಬರೋಬ್ಬರಿ ಬದ್ಲಾತೋತಾಳ ಅಂತ ಹೇಳಿ. ಖರೇನಿ.
ಲೇ ಗಂಡ ಆದನು ಖುಷಿಯಾಗಿ ಆನಂದವಾಗಿ ಸಂತೋಷವಾಗಿ ಇರ್ಬೇಕಂದ್ರೆ ಹೆಂಡತಿ ಆದವಳು ವಾರದಾಗ 7 ದಿನ ಒಂದು ವ್ರತ ಮಾಡ್ಬೇಕು ಗೊತ್ತಾ?
ಹೌದಾ? ನಿಮಗಿನ್ನ ಹೆಚ್ಚೇನ್ರಿ? ಹೇಳ್ರಿ, ಯಾವ ವ್ರತ ಮಾಡೋಣ?
ಮೌನ ವ್ರತ.
ಅದ್ರಿಂದ ನಿಮ್ಗೆ ಸಿಗುತ್ತಾವ?
ಖುಷಿ, ಆನಂದ, ಸಂತೋಷ.
ಅವನ್ನೆಲ್ಲ ಮರ್ತ್ಕೊಂಡ್ಬಿಡ್ರಿ.
ಮೊಬೈಲ್ ಮೊದಲ ಪಾಠಶಾಲೆ. ಇಂದಿನ ಮಕ್ಕಳೇ ನಾಳಿನ ಇಂಟರ್ನೆಟ್ ವೀರರು. ಅಡಿಕೆಗೆ ಹೋದ ಮಾನ ವಾಟ್ಸಪ್ ಅಲ್ಲಿ ಹಾಕಿದರೂ ಬಾರದು. ಟೈಪಿಂಗ್ ಕಲಿತ ನಾರಿ ಇನ್ಸ್ಟಾಗ್ರಾಂನಲ್ಲಿ ಪರಾರಿ.
ರೀ, ತಾಳಿ ಕಳುವು ಮಾಡ್ಕೊಂಡು ಹೋದವಂಗ 6 ತಿಂಗಳ ಶಿಕ್ಷೆ ಅಂತ ನೋಡ್ರಿ.
ಅವಂದ ಚಲೋ ನೋಡ, ಕಟ್ಟಿದವಂಗ ಜೀವಾವಧಿ ಶಿಕ್ಷೆ.
ಆ ದೇವ್ರಿಗೆ single life is best life ಅಂದಿದ್ದೆ ದೊಡ್ಡ ತಪ್ಪ ಇದಾವನು ಅವನು. ಇನ್ನೂ ಹುಡುಗಿಯರಿಲ್ರಿ.
ಕೊಂಡಿರ್ತೀರಿ, ಆಮೇಲೆ ನೋಡ್ದ ನಾ ತಳ ಮುಕ್ಕೊಂಡಿರ್ತೀನಲ್ಲ.
ಅದು ಏನಾಗುತ್ತೆ ಗೊತ್ತಾನ? ಕಾಟ ಮನೆ ಮೂರು ಮಂದಿ ಮುಕ್ಕಿದ್ರೆ ವಜ್ಜಕ್ಕದ ಮನೆ ಕಾಟಕ. ಅದಕ್ಕೆ ತಳ ಹಾಕ್ತೀವಿ ನಾವು. ತಳ ಹಾಕಿದ್ರೆ ಇಬ್ಬರಿಗೆ ಬರಬ್ಬರಿ ಆಗತ್ತದ.
ಮತ್ ನಿಮ್ ಇಬ್ಬರು ಹರಿತನ್ರ ಏನ್ ಮಾಡುದು?
ನಮ್ಮಿಬ್ಬರಿಗೆ ಹರಿಯಲ್ಲ ಅದು.
ನಾ ಒಬ್ಬ ಮುಕ್ಕೋತಿದ್ಯಲ್ಲ.
ನೀ ಮುಕ್ಕೋಲ ತಳಗ.
ನಾ ಮುಕ್ಕೋತ್ನಲ್ಲ ನಿನ್ ಮುಂದೆ.
ಮ್ಯಾಲ ನೀ ಮುಕ್ಕೊಂದ್ರ ಬೇಕ್. ಮತ್ ನಮ್ಮ ಊರೇ ಬಂದಿರೋದು ಯಾವಾಗಲೂ ಇನ್ನೊಬ್ರು ಯಾರು ಬರೋದು ಬೇಡ ಮನೆಗೆ.
ಇನ್ನೊಬ್ರು ಬರ್ತಾರ?
ಮತ್ತೆ ತಂಗಿ ತಮ್ಮ ಬೇಡ ನಿನಗ?
ಬರ್ತಾರ?
ಹ್ಮ್, ಮತ್ತೆ ನಾವು ಇಬ್ರು ಕಾಟ ಮೇಲೆ ಮುಕ್ಕೊಂದಿರ್ತೀವಿ, ತಂಗಿ ತಮ್ಮ ಬರ್ತಾರೆ, ಬರಲ್ಲ.
ನೋಡ್, ನಮ್ಮ ಅಪ್ಪ ಬಾಳ ನನಗ್ ಜೀವ ಮಾಡ್ತಾನೋ, ನಮ್ಮ ಅವ್ವ ಜೀವ ಮಾಡ್ತಾನೋ ಕೇಳು ಮಾಡಿ ನಮ್ಮ ಅಪ್ಪ ಈ ಸದ್ದ. ಯಪ್ಪ, ಬಾಳ ನನಗ್ ಜೀವ ಮಾಡ್ತೇ, ಅವು ಜೀವ ಮಾಡ್ತೇ?
ಓ ನಿನಗೆ ಹಗಲೇ ಜೀವ ಮಾಡ್ತೀನಿ, ನಿಮ್ಮ ಅವ್ವ ರಾತ್ರಿ ಜೀವ ಮಾಡ್ತೀನಿ.
ಯಾವಾಗ ನೋಡಿದ್ರು ರೊಕ್ಕ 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 ಅಂತ ಸಾಯ್ತಲ್ಲ ಬರೀ. ನೋಡಕಿನ ಎದ್ರಿನ ಮಣಿಕಿನ 15,000ದಾಗ ಹೆಂಗೆ ನಡೆಸ್ತಾಳ ಮಣಿ.
ಅಷ್ಟು ಪ್ರೀತಿ ಇತ್ತಂದ್ರ ಅಕಿನ ಮಾಡ್ಕೋಬೇಕಿಲ್ಲ, ನನ್ನ ಯಾಕೆ ಮಾಡ್ಕೊಂಡಿ?
ಅಕ್ಕಿಗೂ ಇಷ್ಟ ಆಯ್ತು, ನನಗೂ ಇಷ್ಟ ಆಯ್ತು.
ಇಷ್ಟ ಇತ್ತಂದ್ರ ಮಾಡ್ಕೋಬೇಕಿಲ್ಲ, ಮತ್ತೆ ಯಾಕೆ ಮಾಡ್ಕೊಲಿಲ್ಲ?
ನಾವಿಬ್ರು ಮಾಡ್ಕೊಳಕ್ ತಯಾರ ಇದ್ವಿ, ಮನ್ಯಾಗ್ನವ್ರು ಒಪ್ಲಿಲ್ಲ.
ಯಾರ ಮನ್ಯಾಗ್ನವ್ರು ಒಪ್ಲಿಲ್ಲ?
ಮತ್ತಾರು, ಆಕಿನ ಗಂಡ.
ಯಾಕ್ರಿ ದಿನಾಲು ಆಫೀಸಿಗೆ ಲೇಟ್ ಆಗಿ ಬರ್ತಿದ್ದೀರಾ?
ಸರ, ಎಲ್ಲಾ ಬಸ್ ಒಳಗ್ ಹೆಣ್ಮಕ್ಳ ತುಂಬಿಟ್ಟಾರಿ ಸರ. 2 ವಾರ ಆತ್ರಿ ಸರ, ನಡ್ಕೊಂಡ್ ಬರಾಕತ್ತೀನ್ರಿ.
ಹೊಸ್ದಾಗಿ ಮದುವೆ ಆದ್ಮೇಲೆ ಶಾಂತ ರೀತಿಯಿಂದ ಪ್ರೀತಿಯಿಂದ ಮಾತಾಡ್ತಿದ್ದಿ ನನಗೆ.
ಅವಾಗ ನಾ ರಾಮಾಯಣ ನೋಡ್ತಿದ್ದೆ.
ಈಗ
ಈ ಕ್ರೈಮ್ ಸ್ಟೋರಿ.
ಈ ಹೆಂಡತಿ ಒಂಥರ ಕೂಲರ್ ಇದ್ದಂಗ, ಹವಾ ಜಾಸ್ತಿ ಗಾಳಿ ಕಮ್ಮ. ಈ ಗಂಡ ಎಸಿ ಇದ್ದಂಗ, ಹೊರಗ ಹವಾ ಜಾಸ್ತಿ ಮಾಡ್ತಿರ್ತಾನ, ಆದ್ರ ಒಳಗ ಕೂಲ್ ಆಗಿರ್ತಾನ.
ರೀ ಜಲ್ದಿ ಬರ್ರಿ, ರತ್ನ ಪಕ್ಷಿ ನೋಡ್ ಬರ್ರಿ. ಇವತ್ ಯುಗಾದಿ, ಬಾಳ್ ಲಕ್ಕಿ ಇವತ್ತ.
ಎಲ್ಲಿ ಕಾಣವಲ್ದಲ್ಲ?
ಏ ಚಂದಂಗ್ ನೋಡ್ರಲ್ಲೇ.
ಕಾಗಿ ಐತಲ್ಲ ಅಲ್ಲಿ, ಒಂದ್ ಕಾಗಿ ಇನ್ನೊಂದ್ ಕಾಗಿನ ತೋರ್ಸಾಕತೈತಿ.
ಗುಳದಾಳಿ ಯವ್ವ, ಇವ್ ಗುಳದಾಳಿ ನನ್ ಹೆಂಡತಿಗ್ ತಂದಿ?
ಇಲ್ಲೋ ಊರ್ ಬಾವ, ನನ್ ಸೊಸಿಗ್ ತಾನ ಅದನ್ನ. ಊರ್ ಬಾಳೆ.
ಚಮಕ್ ಚಲೋ.
ಓ ಮೇಡಮ್, ನಂಬರ್ ಇದ್ರೆ ಕೊಟ್ಟೋಗ್ರಲ್ಲ.
ನಂಬರ್ ಯಾಕ? 200 ರೂಪಾಯಿ ಕೊಡ್ರಿ, ಸಿನಿಮಾ ಕೊಡ್ತೀನಿ.
ನನ್ನ ಹೆಂಡತಿ ತುಂಬಾ ಇನ್ನೋಸೆಂಟ್, ತುಂಬಾ ಸೈಲೆಂಟ್ ಅಂತ ಮದುವೆ ಆದ್ನೆ. ಮದುವೆ ಆದ್ಮೇಲೆ ಗೊತ್ತಾತ ಅವಳು ದೊಡ್ಡ ಬ್ರಹ್ಮ ರಾಕ್ಷಸಿ ಅಂತ.
ರೀ, ಇದು ಅದೃಷ್ಟವಂತರಿಗೆ ಇಂಗ್ಲಿಷ್ದಾಗ ಏನಂತಾರ?
ಅನ್ಮ್ಯಾರಿಡ್ ಅಂತಾರೆ.
ಬರೀ ಇಂಥದೆಯಾ?
ರೀ, 50 ರೂಪಾಯಿ ಕೊಡ್ರಿ, ಅರ್ಧ ಕೆಜಿ ಸರ್ಫ್ ಎಕ್ಸೆಲ್ ತಗೋಬರ್ತೀನಿ.
ನಾನೇ ಹೋಗಿ ತಗೋಬರ್ತೀನಿ ಬಿಡೆ, ನಿನ್ಗೆ ಯಾಕೆ ರಿಸ್ಕು?
ಹಾಗಾದ್ರೆ 4 ಕೆಜಿ ತಗೋಬನ್ನಿ.
ಬೇಡ ಇರೋ, ನೀನೇ ಹೋಗಿ ತಗೊಂಡ್ ಬಾ, ಕೊಡ್ತೀನಿ ಒಂದು ನಿಮಿಷ.
ಕೊಳೆತ ಹಣ್ಣು ಕೊಳಕ ಹೆಣ್ಣು ಆರೋಗ್ಯಕ್ಕೆ ಹಾನಿಕಾರಕ. ನಾ ಹೇಳಿನ್ಪ, ನೀವೇನ್ರ ಮಾಡ್ಕೋರಿ. ಅಪ್ಪ, ಕಾಗೆ ಕೂಗಿದ್ರೆ ಮನೆಗ್ ಬೀಗರು ಬರ್ತಾರಂತೆ, ಹೌದಾ? ಅದೇ ಬೀಗರು ವಾಪಸ್ ಹೋಗ್ಬೇಕಂದ್ರೆ
ನಿಮ್ಮವ್ವ ಲಬ್ ಲಬ್ ಹೊಯ್ಕೋಬೇಕು.
ಪಕ್ಕದ ಮನೆ ಶಾರದಮ್ಮಂಗೆ ಆಕೆ ಗಂಡ ಏನೇನ್ ಮಾಡಿಸ್ಕೊಟ್ಟಿದ್ದಾರೆ ಗೊತ್ತಾ?
ಏನೇನ್ ಮಾಡಿಸ್ಕೊಟ್ಟಿದಾರಂತೆ?
ವಜ್ರದ ಓಲೆ ಮಾಡಿಸಿದ್ದಾರೆ, ವಜ್ರದ ಮೂಗ್ಬೆಟ್ ಮಾಡಿಸಿದ್ದಾರೆ, ಚಿನ್ನದ ಬಳೆ, ಚಿನ್ನದ ಹಾರ ಎಲ್ಲ ಮಾಡಿಸ್ಕೊಟ್ಟಿದ್ದಾರೆ ಶಾರದಮ್ಮಂಗೆ.
ಸರಿ, ಏನೀಗ?
ನೀವೇನ್ ಮಾಡಿಸ್ಕೊಟ್ಟಿದ್ದೀರಾ?
ಅಯ್ಯೋ, ನಾನು ಶಾರದಮ್ಮಗೆ ಏನಾದರೂ ಮಾಡಿಸ್ಕೊಟ್ರೆ ಅವಳ ಗಂಡ ಸುಮ್ಮನಿರ್ತಾನ ಕೇಳು.
ಏ, ನನ್ ಯಾಕೋ ಬ್ಲಾಕ್ ಮಾಡಿದಿ?
ಮತ್ ನೀ ನನಗೆ ಕರಿಯ ಕರಿಯ ಅನ್ನತಿ.
ಏನ್ ಬ್ಲಾಕ್ ಮಾಡ್ಮೇಲೆ ಏನ್ ಬೆಳಗಾದಿ?
ಮನ್ಯಾನವ್ರು ಕೇಳತಾರ ಹುಡುಗ ಏನ್ ಮಾಡತಾನಂತ, ಏನ್ ಹೇಳಿ?
ಚೆಂಬಿಡ್ಕಂಡ್ ಸಂಡಾಸ್ಕೋತಾನಂತೇಳ.
ನಮಗ ಅಣ್ಣ ಅಂತ ಕರೆಯೋ ಹುಡುಗ್ಯಾರ, ಇನ್ ಮೇಲೆ ನಿಮ್ಮ ಅಪ್ಪನ ಆಸ್ತಿ ಒಳಗ ನಮಗ ಅರ್ಧ ಪಾಲ್ ಕೊಡ್ಬೇಕು, ಇಲ್ಲ ಅಂದ್ರ ನಮ್ಮ ಅಪ್ಪನ ಆಸ್ತಿ ಒಳಗ ನಿಮ್ಗೆ ಅರ್ಧ ಪಾಲ್ ಕೊಟ್ಟು ಅತ್ತಿ ಮಗಳಂತ ನಾವು ಕರಿತೀವಿ.
ನೀವು ಹುಡುಗಿಯರ ಇಷ್ಟ್ಯಾಕ್ ಚಂದ ಇರ್ತೀರಿ?
ಯಾಕಂದ್ರ ದೇವ್ರು ಟೈಮ್ ತಗೊಂಡು ತನ್ನ ಕೈಯಾರೆ ಮಾಡ್ಯಾನ ನಮ್ಮನ್ನ.
ನಮೂನೇನ ಕಾಲಿಲೆ ಜಾಡಿಸಿ ಒದ್ದಾನ.
ಅಕ್ಕೋ, ದವಾಖಾನಿಗೆ ಹೋಗಿದಲ್ಲ ಪ್ರಿಯಾ, ಯಾಕೆ ಬಂದಿ?
ಹೀಗೆ ಬಂದೆ ರೀ.
ಏನಾಗ್ಯದ ಅಂದ್ರು ಮೇಡಮ್ ಅವರು?
ಅದ ಏನೋ BP ಹೆಚ್ಚಿಗೆ ಆಗ್ಯದಂತ್ರಿ. BP ಅಂದ್ರೆ ಏನು?
BP ಹೆಚ್ಚಾಗ್ಯದಂತ? ಅದೇ BP ಅಂದ್ರ ಅದೇ ಬೇರೆ ಪಂಚಾಯತಿ ಮನಿ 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 ತಿರಗ್ ಮಾಡೋದು ಬೇಡ ಅಂತ, ಅದೇ ಹೆಚ್ಚಾಗೈತೆ.
No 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 no.